ಈ ಬಾರಿ ನಾರ್ತ್ನಲ್ಲಿ ಗೆಲ್ಲುವ ಅವಕಾಶ ಇದೆ ನಮಗೆ ಅಂತ ಅಂದ್ಕೊಂಡಿದ್ದೇನೆ. ಯಾಕೆ ಅಂದರೆ ಬಿಜೆಪಿಯಲ್ಲೂ ಸಾಕಷ್ಟು ಗೊಂದಲಗಳಿದ್ದಾವೆ. ಈಗ ಅವರು ನಿನ್ನೆ ಪಟ್ಟಿಯಲ್ಲಿ ಶ್ರೀಮತಿ ಕುಮಾರಿ ಶೋಭಾ ಕರಂದ್ಲಾಜೆ ಅವರನ್ನು ಅಭ್ಯರ್ಥಿಗಳಾಗಿ ಮಾಡಿದ್ದಾರೆ. ತಮಗೆ ಗೊತ್ತು, ಕರಂದ್ಲಾಜೆ ಅವರು ಮೂಲ ಪುತ್ತೂರಿನವರು. ಪುತ್ತೂರಿಂದ ಅಲ್ಲಿ MLC ಆದರು, ಆಮೇಲೆ ಯಶವಂತಪುರಕ್ಕೆ ಬಂದು MLA ಆದರು, ಅಲ್ಲಿ ಯಶವಂತಪುರ ಬಿಟ್ಟರು, ಆಮೇಲೆ ಬಹುಶಃ ರಾಜಾಜಿನಗರಕ್ಕೋ ಯಾವುದಕ್ಕೋ ಬಂದು ಕಂಟೆಸ್ಟ್ ಮಾಡಿದರು, ಅದನ್ನೂ ಬಿಟ್ಟರು. ಅದನ್ನು ಬಿಟ್ಟು ಆಮೇಲೆ ಉಡುಪಿ ಚಿಕ್ಕಮಂಗ್ಳೂರ್ಗೆ ಹೋದರು. ಅಲ್ಲಿ ಈಗ ಅವ್ರಿಗೆ ಅಲ್ಲಿ ಗೋ ಬ್ಯಾಕ್ ಅಂತ BJP ಅವರೇ ಅಲ್ಲಿಂದ ಖಾಲಿ ಮಾಡಿಸಿದ್ದಾರೆ. ಸೊ ಅದಕ್ಕೆ ಅವ್ರನ್ನ ತಂದು ಬ್ಯಾಂಗ್ಳೂರ್ ನಾರ್ತ್ಗೆ ಹಾಕಿದ್ದಾರೆ. ಈಗ ಬೇರೆ ಕಡೆ ತಿರಸ್ಕಾರ ಆದವ್ರನ್ನ ತೊಗೊಂಡು ಬಂದು ಬ್ಯಾಂಗ್ಳೂರ್ ನಾರ್ತ್ಗೆ ಹಾಕಿದ್ರೆ ಏನು ಬ್ಯಾಂಗ್ಳೂರ್ ನಾರ್ತ್ ನಿಮಗೆ ರಿಹ್ಯಾಬಿಲಿಟೇಷನ್ ಸೆಂಟರಾ ಅಥವಾ ಕಸದ ಬುಟ್ಟಿನ? ಬೇರೆ ಕಡೆ ಬೇಡ ಅಂತೇಳಿ ಈಗ ಅವರು ಕೂಡ ಯಶವಂತಪುರದಲ್ಲಿ MLA ಆಗಿದ್ರು, ಅದನ್ನು ಬಿಟ್ಬಿಟ್ರು ಅಲ್ಲಿಗೆ, ಹೌದಾ ಇಲ್ವೋ? ಆಮೇಲೆ ರಾಜಾಜಿನಗರಕ್ಕೋ ಯಾವುದೋ ಕ್ಷೇತ್ರಕ್ಕೆ ಹೋದ್ರು, ಅದನ್ನೂ ಬಿಟ್ಟರು. ಆಮೇಲೆ ಉಡುಪಿಗೆ ಹೋದ್ರು, ಇವಾಗ ಅದನ್ನೂ ಬಿಟ್ಟರು. ಇದು ಏನಿದು ಮೈಗ್ರೇಟರಿ ಬರ್ಡಾ ರಾಜಕೀಯ ಅಂತ ಹೇಳಿದ್ರೆ? ಈ ಮರದಿಂದ ಆ ಮರಕ್ಕೆ, ಆ ಮರದಿಂದ ಮುಂದೆ ಇನ್ನೊಂದು ಮರಕ್ಕೆ ಅಂದರೆ ನಾನು ಕೇಳಬೇಕಾಗತ್ತೆ, ನೆಕ್ಸ್ಟ್ ಯಾವ ಮರಕ್ಕೆ ಜಿಗಿತಾ ಇದ್ದೀರಿ ತಾವು? ಹಾರುವ ಪಕ್ಷಿನ ರಾಜಕೀಯ ಅಂದರೆ? ಎಲ್ಲಾದರೂ ಇರಬೇಕು, ಇದ್ದು ಜಯಿಸಬೇಕು ಅಂತ ಹೇಳ್ತಾರೆ, ಹೌದಾ ಇಲ್ವಾ? ಈಜಬೇಕು, ಇದ್ದು ಜಯಿಸಬೇಕು ಅಂತ. ನಾವು ಅಲ್ಲಿ ಮಾಡೋಕ್ಕಾಗದೆ ಇಲ್ಲಿ ಬಂದು ನಾವೇನು ಅಷ್ಟು ಟೇಕನ್ ಫಾರ್ ಗ್ರಾಂಟೆಡ್ ಬ್ಯಾಂಗ್ಳೂರ್ ನಾರ್ತಲ್ಲಿ? ಈಗ ನೀವು 3 ಟರ್ಮಿಂದ ನೋಡಿ, ಒಂದು ಟರ್ಮ್ ಚಂದ್ರೇಗೌಡರಾದರು, 2 ಟರ್ಮು ಸದಾನಂದ ಗೌಡರಾದರು. ಹಾಗಾದರೆ ಲೋಕಲ್ಸ್ ಯಾರೂ ಅಲ್ಲಿ ಅವಕಾಶನೇ ಇಲ್ಲ. ಈಗ ಕರಂದ್ಲಾಜೆ ಅವರು ಏನು ಇದೊಂಥರ ಬ್ಯಾಂಗ್ಳೂರ್ ನಾರ್ತು, ಬೆಂಗಳೂರು ಅಂದರೆ ನಿಮಗೆ ರಿಹ್ಯಾಬಿಲಿಟೇಷನ್ ಸೆಂಟರಾ BJP ಅವ್ರಿಗೆ? ಸೊ ಹಾಗಾಗಿ ಇವೆಲ್ಲ ವಿಚಾರಗಳು ಕೂಡ ಆಮೇಲೆ BJPಯಲ್ಲಿ ಸಾಕಷ್ಟು ಗೊಂದಲ ಆಗಿದೆ. ಅಲ್ಲಿ ಸ್ಥಳೀಯ ಕಾರ್ಯಕರ್ತರು ಯಾರು ಕೂಡ ಬಹುಶಃ ಶೋಭಾ ಅವರಿಗೆ ಸಹಮತ ಇಲ್ಲ. ಅವರು ಸದಾನಂದ ಗೌಡ್ರೆ ನಮ್ಮ ಅಭ್ಯರ್ಥಿ ಆಗಬೇಕು ಅಂತ ಅಲ್ಲಿ ಸ್ಥಳೀಯ ಎಲ್ಲ ಮುಖಂಡರು ಕೂಡ ಒಂದು ಸರ್ವಾನುಮತದ ನಿರ್ಣಯ, ಸದಾನಂದ ಗೌಡ್ರೆ ನಮ್ಮ ಅಭ್ಯರ್ಥಿ ಆಗಬೇಕು ಅಂತೇಳಿ. ಸದಾನಂದ ಗೌಡ್ರು ಕೂಡ ನನಗೆ ಬೇಡ ಅಂತ ಇದ್ದೋರು ಎಲ್ಲ ಸ್ಥಳೀಯರ ಒತ್ತಡಕ್ಕೆ ಮಣಿದು ಆಯಿತು ನಾನು ಅಭ್ಯರ್ಥಿ ಆಗ್ತೇನೆ ಅಂತ ಹೇಳಿದರು. ಅವ್ರ ಅಭ್ಯರ್ಥಿ ಆಗ್ತೀವಿ ಅಂತ ಹೇಳಿದ ಮೇಲೆ ನಿನ್ನೆ ಅವರೇ ಹೇಳಿದ್ದಾರೆ, ನನಗೆ ಡೆಲ್ಲಿಗೆ ಕರೆಸಿ ನಿಮಗೆ ಕೊಡ್ತೀವಿ ಅಂತೇಳಿ ಇವತ್ತು ಅವಮಾನ ಮಾಡಿದ್ದಾರೆ ನನಗೆ ಅಂತ ಅವರ ಹೇಳಿಕೆಯನ್ನೇ ನಾನು ನೋಡಿದ್ದೇನೆ. ಈ ಥರ ನೀವು ಸದಾನಂದ ಗೌಡ್ರಿಗೂ ಅವಮಾನ ಮಾಡಿ ಈಗ ಇನ್ನೊಬ್ಬರನ್ನ ತಂದು ಅಲ್ಲಿ ಹಾಕಿದ್ದೀರಿ. ಈಗ ಅವರು ಉಡುಪಿಯಲ್ಲಿ ಗೋ ಬ್ಯಾಕ್ ಆಯಿತು ಅಂತೇಳಿ ಇಲ್ಲಿ ಗೋ ಬ್ಯಾಕ್ ಆಗೋದಿಲ್ಲ ಅಂತ ಏನು ಭರವಸೆ ಇದೆ? ಇವೆಲ್ಲ ಕಾರಣಗಳಿಂದ ಈಗ 4 ಟರ್ಮಿಂದ ಅಲ್ಲಿ BJPಯವರಿಗೆ ಅವಕಾಶ ಕೊಟ್ಟ ಆಗಿದೆ. ಈ ಬಾರಿ ಕಾಂಗ್ರೆಸ್ಗೆ ಬೆಂಗಳೂರು ನಾರ್ತಲ್ಲಿ ಅವಕಾಶ ಆಗುತ್ತೆ ಅಂತ ನಾನು ನಂಬಿಕೆ ಇಟ್ಕೊಂಡಿದ್ದೇನೆ.